Hi friends, good morning to all. Welcome back to Kavya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. 3 ದಿನದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಏನಿದು ಫಸ್ಟೇ ಗಾರ್ಡನ್ನು ತೋಟ ತೋರಿಸ್ತಾ ಇದ್ದಾರೆ ಅಂತ ನಿಮಗೆ ಅನ್ನಿಸ್ಬೋದು. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಏನು ಮಾಡ್ಕೊಬೇಕು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಮ್ಮನೆ ಸುತ್ತಲೂ ನಾವು ಯಾವ ರೀತಿ ಗಾರ್ಡನಿಂಗ್ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ, ಏನೇನು ಹಾಕಿದ್ದೀವಿ ಅಂತ ನೋಡಿ. ಮನೆ ಸುತ್ತಲೂ ಅಡಿಕೆ ಗಿಡ, ತೆಂಗಿನ ತೋಟ ಹಾಕ್ಕೊಂಡಿದ್ದೀವಿ. ಹಾಗೆ ಮನೆ ಮುಂದೆ ರೋಸ್ ಹೂವಿನ ಗಿಡ, ಮಲ್ಲಿಗೆ ಹೂವು, ಕಾಕಡ ಹೂವು, ಮಳ್ಳೆ ಹೂವಿನ ಗಿಡ, ಕನಕಾಂಬ್ರ ಗಿಡ, ಸೀಬೆ ಮರ, ಪರಂಗಿ ಮರ, ಬಾಳೆಗೊನೆ, ಬಾಳೆ ಗಿಡ ಎಲ್ಲ ಹಾಕ್ಕೊಂಡಿದ್ದೀವಿ. ಬಾಳೆ ಗಿಡದಲ್ಲೂ ಕೂಡ ಒಂದು 2-3 ಗೊನೆ ಬಿಟ್ಟಿದೆ. ಅದನ್ನ ನಮ್ಮದು ಬೆಳ್ದು ನಾವೇ ಹಣ್ಣು ಮಾಡ್ಕೊಂಡು ತಿನ್ನೋದ್ರಲ್ಲಿ ತುಂಬ ಟೇಸ್ಟ್ ಇರುತ್ತೆ. ಅಂಗಡೀಲಿ ತೊಗೊಂಬಂದು ತಿನ್ನೋದಕ್ಕೆ ಸ್ವಲ್ಪ ಕಾಯಿ ಇರುತ್ತೆ, ಅವರೇ ಔಷಧಿ ಹೊಡ್ದು ಹಣ್ಣು ಮಾಡಿರ್ತಾರೆ. ಹಾಗಾಗಿ ನೋಡಿ, ದಾಸವಾಳ ಗಿಡ, ಕರಿಬೇವಿನ ಗಿಡ ಎಲ್ಲ ನಾವೇ ಹಾಕ್ಕೊಂಡಿದ್ದೀವಿ. ನಮ್ಗೆ ಏನಾದರೂ ಒಗ್ಗರಣೆಗೆ ಬೇಕು ಅಂದರೆ ಅಲ್ಲೇ ಹೋಗಿ ಕಿತ್ಕೊಂಡ್ಬಿಡ್ತೀವಿ, ಹಾಗಾಗಿ ಫ್ರೆಶ್ ಇರುತ್ತೆ. ನೆಕ್ಸ್ಟ್ ಹೂವನ್ನು ಕೂಡ ನಾವು ಯಾವುದೇ ವಾರಕ್ಕಾಗಲಿ ನಾವು ಅಂಗಡೀಲಿ ಕೊಂಡ್ಕೊಂಬರಲ್ಲ, ಇಲ್ಲೇ ಬಿಡೋದೇ ನಮಗೆ ಸಾಕಾಗುತ್ತೆ. ಕನಕಾಂಬ್ರ, ದಾಸವಾಳ ಎಲ್ಲ. ಹಾಗೆ ನಮ್ಮ ಚಿಕ್ಕಮ್ಮನ ಮನೆಯೂ ಹಿಂದೆಯೇ ಇರೋದು. ನೋಡಿ, ಝೂಮಾಗಿ ತೋರಿಸ್ತಾ ಇದ್ದೀನಿ, ಅವ್ರ ಮನೇನ ತೋರಿಸೋಣ ಅಂತ ಅಂದ್ಬಿಟ್ಟು. ನಾವೆಲ್ಲರೂ ಒಟ್ಟಿಗೆ ಇರೋದು, ನಮ್ಮ ಚಿಕ್ಕಮ್ಮ, ನಾನು, ನಮ್ಮಮ್ಮ ಎಲ್ಲರೂ ಒಟ್ಟಿಗೆ ಇರೋದು. ಹಾಗಾಗಿ ನೋಡಿ, ಡೈಲಿ ಮಿನಿ ವ್ಲಾಗ್ ಆಗಿರುತ್ತೆ ಈ ವಿಡಿಯೋ. ನನ್ನ ಮಗಳನ್ನು ಮಲಗಿಸ್ಬಿಟ್ಟು, ನನ್ನ ಮಗನೂ ಮಲಗಿಸ್ಬಿಟ್ಟು, ರಾಗಿ ಎಲ್ಲ ತೊಳೆದ್ಬಿಟ್ಟು ನಾವು ಮಿಷಿನ್ಗೆ ಹಾಕ್ಸ್ಕೊಂಬಂದು ಇಟ್ಟಿರ್ತೀವಿ. ಅದು ಸ್ವಲ್ಪ ಮಿಕ್ಕಿರೋದ್ರಿಂದ ತಾತಾಗ ರಾಗಿ ಗೋಧಿ ಒಣಗಾಕ್ತಿದ್ರು. ಅಜ್ಜಿನೂ ಮಿಷಿನ್ ಕೆಟ್ಟೋಗಿರೋದ್ರಿಂದ ಅಜ್ಜಿನೇ ಬಟ್ಟೆ ಒಗೆಯೋದು, ನಾವು ಒಗೆಯಲ್ಲ. ನೋಡಿ, ನಾವೇ ಕೂಡ ಸೊಪ್ಪು ಹಾಕ್ಕೊಂಡಿದ್ದೀವಿ. ಪುದೀನ ಮತ್ತು ದಂಟು, ಪಾಲಕು, ಮೆಂತ್ಯ, ಅರವೆ ಸೊಪ್ಪು ಎಲ್ಲ ನಾವೇ ಬೆಳ್ಕೊತೀವಿ. ಫ್ರೆಶ್ ಸೊಪ್ಪು ಹಾಕ್ಕೊಂಡು ಫ್ರೆಶ್ ಕಿತ್ಕೊಂಬಂದು ಸಾಂಬಾರು ಮಾಡೋದ್ರಲ್ಲಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಅಂಗಡೀಲಿ ತೊಗೊಂಬಂದು ಮಾಡ್ತೀವಲ್ಲ, ಅದು ಟೇಸ್ಟ್ ಅಷ್ಟಕ್ಕಷ್ಟೇ. ನೋಡಿ, ನಾವೆಲ್ಲ ಸ್ವಲ್ಪ ಖಾಲಿ ಆದಂಗೆ ಖಾಲಿ ಆದಂಗೆ ಇನ್ನೊಂದು ಕಡೆ ಚೆಲ್ಕೊಂಡಿರ್ತೀವಿ. ನೋಡಿ, ಅದು ಕೂಡ ಮೊಳಕೆ ಬಂದಿರೋದು ಕಾಣಿಸ್ತಾ ಇದೆ. ಸ್ವಲ್ಪ ಸ್ವಲ್ಪನೇ ಚಿಗುರಿದೆ ನೋಡಿ ಅದರಲ್ಲೂ ಕೂಡ. ನೋಡಿ, ನಮ್ಮದು ಸೆಡ್ ಇದೆ ಅಂತ ಹೇಳಿದ್ದೆ ನಾನು. ನೋಡಿ, ಕೆಳಗಡೆ ಎಲ್ಲ ಕೋಳಿ ಸಾಕಿದ್ದು, ಮೇಲೆಲ್ಲ ಮೇಕೆ ಸಾಕಿದ್ದು. ಕೋಳಿ ಎಲ್ಲ ಸೇಲ್ ಆಯಿತು, ಮೇಕೆನೂ ಸೇಲ್ ಆಯಿತು. ಇನ್ನು ಎರಡೇ ಇರೋದು, ಒಂದು ಹುಂಜ, ಒಂದು ಏಟೆ. ಹ್ಯಾಟೆ ಮರಿ ಮೊಟ್ಟೆ ಹಾಕ್ಬಿಟ್ಟು ಕಾವಿಗಿಟ್ಟಿದ್ದಾರೆ ಮರಿ ಮಾಡೋದಕ್ಕೆ. ಹುಂಜ ಕೂಡ ಅಲ್ಲಿದೆ ನೋಡಿ. ನೋಡಿ, ನಾವು ಈ ಥರ ದೊಡ್ಡದಾಗಿ ಹಿಂಗೆ ಸೆಡ್ ಇರಲಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದು. ವಾಷಿಂಗ್ ಮಿಷಿನ್ ಬೇರೆ ಕೆಟ್ಟೋಗಿತ್ತು ಅಂತ ಹೇಳಿದ್ನಲ್ಲ, ಅವರು ಕೂಡ ರೆಡಿ ಮಾಡಿದರು. ನಿಮಗೂ ಯೂಸ್ ಆಗುತ್ತೆ ನೋಡಿ. ತುಮಕೂರು ಸೈಡ್ ಇರೋರೆಲ್ಲ ಕರೆದು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಮೀಶೋ ಕೂಡ ಪಾರ್ಸಲ್ ಬಂದಿತ್ತು, ಸೊಳ್ಳೆ ಬತ್ತಿ ಬುಕ್ ಮಾಡಿದ್ದೆ. ಇವಾಗ ತುಂಬ ಸೆಕೆ ಆಗಿರೋದ್ರಿಂದ ತುಂಬ ಸೊಳ್ಳೆ ಕೂಡ ಬರ್ತವೆ. ಹಾಗಾಗಿ ಹೊಸ್ದಾಗಿ ಬಂದಿತ್ತು ಈ ಸೊಳ್ಳೆ ಪದ್ರ. ಹಾಗಾಗಿ ಓಪನ್ ಮಾಡಿಬಿಟ್ಟು ಅದು ನೀಟಾಗಿ ಆಲ್ಟ್ರ್ ಮಾಡ್ತಾಯಿದ್ದಾರೆ ನಮ್ಮ ಹಸ್ಬೆಂಡು ಕೂಡ, ನಮ್ಮ ಅವ್ವ ಕೂಡ ನಮ್ಮಮ್ಮ ನನ್ನ ಮಗಳಿಗಂತ ಸೊಳ್ಳೆ ಕಡಿಬಾರ್ದು ಅಂದ್ಬಿಟ್ಟು ಕೊಡಿಸಿದ್ರು. ತುಂಬಾ ಚೆನ್ನಾಗಿದೆ ಕಲರು, ಕ್ವಾಲಿಟಿ ಎಲ್ಲನೂ. ನೋಡಿ, ನಾಲ್ಕು ಜನ ಮಲ್ಕೊಂಬೋದು, ತುಂಬ ದೊಡ್ಡದಾಗಿದೆ. ಹಾಗೆ ನನ್ನ ಮಗಳಿಗೆ ಈ ಥರ ಸ್ಪೂನು, ಬಾಟ್ಲು ಮತ್ತು ಅನ್ನ ಎಲ್ಲ ಹಾಕ್ಕೊಟ್ರೆ ಈ ಥರ ಚಿಬ್ಬಿ ಚಿಬ್ಬಿಯಾಗಿ ತಿನ್ನೋಕೆ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಥರ ಬಾಟ್ಲು ಮತ್ತು ಇದು ಮಾಡಿದೆ. ಅದಕ್ಕೆ ಫ್ರೀ ಒಂದು ನ್ಯಾಪ್ಕಿನ್ ಬಂದಿತ್ತು. ನೋಡಿ, ಆ ಮೂರು ಕೂಡ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.